ಘಟ್ಟ.
ಹಂಗೆ.
ಹಂಗಾಗಿ ಆ ಮೂರು ವರ್ಷದ ಮಗುಗೆ ಯಾರಂಗಟ್ಟಕ್ಕೆ ಕರ್ಕೊಂಡೋಗಿದ್ದಕ್ಕೆ ಕೋಲಾರ ತಾಲೂಕು ಮಣ್ಮಗಳಾದೆ. ಖಂಡಿತ ನಾನು ಯಾರಂಗಟ್ಟ ಗೀತಮ್ಮನ ಅಂತಾರೆ ಹೊರತು ಊರ್ಕುಂಟೆ ಗೀತಮ್ಮನ ಅನ್ನೋಂಥದ್ದು ಕಡಿಮೆನೇ. ವೇದಿಕೆ ಮೇಲಿರುವಂಥ ಎಲ್ಲ ಆತ್ಮೀಯರೇ, ಬೆಂಗಳೂರಿಂದ ಬಂದಿರುವಂಥ ಯುವಕರ ಸ್ಫೂರ್ತಿಯಾಗಿರುವಂಥ ಚೇತನಮ್ಮನವರೇ, ಶಿವಣ್ಣವರೇ, ಶಿವಣ್ಣ ಕೂಡ ಒಂಥರ ತಾತಯ್ಯನವರಿದ್ದಂಗೆ, ವೀರಬೊಮ್ಮೆಗಾರು, ಕೈವಾರ ನಾರಾಯಣ ತಾತ ಅವರ ಹಾದಿಗೆ ಹೋಗುವಂಥವ್ರು. ಬಂಧುಗಳೇ, ನನ್ನ ಊರೊಳಗಡೆ ಬಂದಿದ ತಕ್ಷಣ ನಾನು ಬಾಲು ಅವ್ರ ಮನೆಗೆ ಹೋದೆ. ಚಿನ್ನಕ್ಕನೋ ಇವರೆಲ್ಲ ಸಿಕ್ಕಿದ್ರು. ಕೂತ್ಕೊಂಡು ಕಾಪಿ ಮನೆ ಸೇರ್ತಾರೆ ಮಂಡ್ರ ಅಂತಂದೆ. ಚಿನ್ನಕ್ಕನ ಪಕ್ಕದಾಗ ಕೂತ್ಕೊಂಡು ಆಮೇಲೆ ಆ ಬಾಲು ಹೆಂಡ್ತಿನ ಕೇಳಿದೆ, ಯಾವೂರಮ್ಮ ನಿನ್ ತವ್ರ ಮನೆ ಅಂತ. ಕೊತ್ತಮಂಗ್ಲಕ್ಕ ಅಂತಂದ್ಲು. ನಮ್ಮ ಅಂಗನವಾಡಿ ಮೇಡಮ್ ಸರೋಜಮ್ಮನ ಏನಾಗ್ಬೇಕಮ್ಮ ಅಂತಂದೆ. ಹಾಂ ಗೊತ್ತಕ್ಕ ಅಂತಂದ್ಲು. ಅವ್ರೇನು ಆಗ್ಬೇಕಾಗಿಲ್ಲಕ್ಕ, ನಾವು ಎಸ್ ಟಿ ಅವ್ರು ಎಸ್ ಸಿ ಅಂತಂದ್ಲು. ಅದಾದ್ಮೇಲೆ ಹೌದೇನ್ರೆ ನಿಮಗೆ ಯಾರನ್ನ ಒಬ್ಬ ಹುಡುಗಿ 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 ಇದ್ರೆ ಹೇಳ್ರೆ, ನಮ್ಮ ಹುಡುಗನೊಬ್ನವನೇ ಕೋಲಾರಾಗ ಹೆಣ್ಬೇಕು, ನಿಮ್ಮವ್ರು ಯಾರನ್ನ ಇದ್ರೆ ಹೇಳ್ರೆ ಅಂತಂದೆ. ಸಿನ್ನಕ್ಕನ మీరు ಏನ್ ಕಾಪಾಡಲಮ್ಮ ಅಂತಂದ್ಲು. ಅಂದ್ರೆ ಇದೆಲ್ಲವೂ ಯಾಕೆ ಇದು ಮಾಡ್ತೀವಿ ಅಂತಂದ್ರೆ, ಭಾರತ ದೇಶದ ವ್ಯವಸ್ಥೆನಲ್ಲಿ ಅವೆಲ್ಲವನ್ನೂ ಕೂಡ ನಾನು ಇವತ್ತು ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಬಹಳ ದೊಡ್ಡದಾಗಿ ಹುಟ್ಟಾಕಿದ್ದಾರೆ. ನಾನು ಯಾವಾಗೂ ನನ್ನ ಗಂಡನಿಗೆ ಹೇಳ್ತಾ ಇರ್ತೀನಿ, ಸುಮಾರು ಒಂದು ಐದಾರು ವರ್ಷದಿಂದ ಜಮೀನನ್ನ ಮಾರ್ಲಿಕ್ಕೆ ಅಪರಕ್ಕಿಕ್ಕಿದ್ರಿ. ಅದಕ್ಕೆ ನಾನು ಹೇಳ್ದೆ, ಅಪ್ಪ ಈ ಒಲೀರ್ನ ಮದುವೆ ಆಗೋದು ಅಷ್ಟು ಈಸಿ ಅಲ್ಲ, ನಿಮ್ಮನ್ನ ಮದುವೆ ಆಗೋದು ಒಂದು ಪಕ್ಕ ಬಾಧೆ, ನಿಮ್ ತಾಗ ಆಸ್ತಿ ಇದ್ರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ಅಂದ್ರು ಅಪ್ಪ ಅಂತೇಳಿ. ಹಂಗಾಗಿ ನೀವು ಆಸ್ತಿ ಬಂದ್ರು ಅಂತೇಳಿ ಏನು ಬೆಂಬಿದ್ ಮದುವೆ ಆದ್ರೂ ಕೂಡ ಅದನ್ನೂ ಮಾರಂಗಿಲ್ಲ ಅಂತೇಳಿ. ಏನಿಲ್ಲ, ಒಂದೇ ಕಾರಣ, ಬರೋರು ಎಲ್ಲರಿಗೂ ಕೂಡ ಒಂದೇ ಕಾರಣ, ನಿನ್ನ ಹೆಸರನ್ನಾಗಿದ್ರೆ ತೆಗ್ದ ಮಾಡಿರಮ್ಮ ಅಂತ. ಏನ್ ಮಾಡೋದಣ್ಣ, ನಾನು ನನ್ನ ಗಂಡ ಅವ್ರ ಅಪ್ಪನ ಬಿಟ್ಟಿರೋಂಥದ್ದು ನಾನು ಅಲ್ವಲ್ಲ, ಆಗಕ್ಕಾಗಲ್ಲ ಹಂಗೆ ಅಂತ. ಎಷ್ಟು ಕ್ರೂರ ಇದೆ ಅಂತಂದ್ರೆ ಜಾತಿ ವ್ಯವಸ್ಥೆ ಬಾಯಲ್ಲಿ ಹೇಳ್ದಷ್ಟು ಈಸಿ ಅಲ್ಲ. ಖಂಡಿತವಾಗಿ ಕೂಡ ಅದನ್ನ ಅನುಭವಿಸಿದ್ರೆ ಮಾತ್ರ. ನಮ್ಮ ಮದುವೆ ಆಗಿ ನಾಲ್ಕು ವರ್ಷ ತಮಕದಲ್ಲಿದ್ವಿ. ಆಮೇಲೆ ಅವ್ರು ಬೆಂಗಳೂರಿಂದ ಟ್ರಾವೆಲ್ ಮಾಡ್ತಾ ಇದ್ರು, ಅವ್ರು ಪತ್ರಿಕೆನಲ್ಲಿ ಕೆಲಸ ಮಾಡ್ತಾರೆ. ರಾತ್ರಿ ಎರಡು ಗಂಟೆಗೆ ಬರೋರು. ನಾವು ಆ ಕಡೆ ಹೋಗೋಣ ಅಂತೇಳಿ ಮಹಾಲಕ್ಷ್ಮಿ ಲೇಔಟ್ಗೆ ಹೋದ್ವಿ, ಬೆಟ್ಟದ ತಪ್ಪಲಲ್ಲಿ ಇರೋಂಥದ್ದು ಮಹಾಲಕ್ಷ್ಮಿ ಲೇಔಟ್. ಹೋಗಿ ಮನೆಗಳೆಲ್ಲ ಹುಡುಕಿದ್ವಿ, ಮನೆ ನೋಡಿದ್ವಿ. ಒಂದು ಮನೆ ಖಾಲಿ ಇತ್ತು, ಅಯ್ಯಮ್ಮನ್ ತೋರಿಸಿದ್ಲು, ಅಂಗಡಿ ಇನ್ನು ಇವತ್ತು ಅಲ್ಲೇ ಅಂಗಡಿ ಐತೆ ಬೆಟ್ಟಕ್ಕೆ ಹೋಗೋ ದಾರಿನಲ್ಲಿ. ನಾನು ಆ ಮನೆ ಹತ್ರಕ್ಕೆ ಹೋದಾಗೆಲ್ಲ ನಂಗೆ ಇವತ್ತು ಕೂಡ ನಾನು ಬೆಟ್ಟಕ್ಕೆ ಹತ್ತೋವಾಗೆಲ್ಲ ನಂಗೆ ಅದು ನೆನಪಾಗ್ತದೆ. ಆಮೇಲೆ ಎಲ್ಲ ತೋರಿಸಿದ್ಲು, ಬಾಡಿಗೆ ಹೇಳಿದ್ಲು, ಎಲ್ಲ ಆಯ್ತು. ಎಲ್ಲ ನೋಡ್ಕೊಂಡು ಕೆಳಗಡೆ ಬಂದ್ರೆ, ಅಮ್ಮಯ್ಯ ನಾಳೆ ಬಂದ್ಬಿಡ್ರೆ, ಇಲ್ಲ ಇವಾಗ ಅಡ್ವಾನ್ಸ್ ಕೊಡಂಗಿದ್ರೆ ಕೊಡ್ರಿ ಅಂತ. ಅಕ್ಕ ನಾವು ಹೋಗಿ ಎ ಟಿ ಎಮ್ ಡ್ರಾ ಮಾಡ್ಕೊಂಬಂದು ಕೊಡ್ತೀವಕ್ಕ ಅಂತಂದ್ರೆ, ಇನ್ನೇನು ಮುರಳಿ ಹೋಗಿ ಡ್ರಾ ಮಾಡ್ಕೊಂಡ್ ಬರ್ಬೇಕು. ಬರೋವಾಗ ಮೆಲ್ಲಿಗೆ ಬಂದ ಅಮ್ಮಯ್ಯ, ನೀವು ಯಾವ ಜಾತಿ ಅಂತ. ಅಕ್ಕ ನಾವು ಎಸ್ ಸಿ ಅಂತಂದ್ರು. ಆಮೇಲೆ ಕಾಸು ಡ್ರಾ ಮಾಡ್ಕೊಂಬರಕ್ಕೆ ಹೋದ್ರೆ ಎಮ್ ಮನೆಗೆ ಹೋದ್ರು. ನಮ್ಮ ಯಜಮಾನ್ ರೋಡ್ ಬರ್ತಾರಕ್ಕ ಅನ್ನೋಷ್ಟೊತ್ತಿಗೆ. ಆಮೇಲೆ ಒಂದು ಹತ್ತು ನಿಮಿಷಕ್ಕೆ ಬಂದ್ಬಿಟ್ಟು, ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡ, ನಮ್ಮ ನಾಳೆ ಬೆಳಗ್ಗೆ ಅಕ್ಕ ಯಾವುದಕ್ಕೂ ಹೇಳ್ತೀನಿ, ಫೋನ್ ನಂಬರ್ ಕೊಟ್ಬಿಟ್ಟು ಹೋಗಮ್ಮ ಅಂತಂದ್ರು. ಇನ್ನು ಸ್ವಲ್ಪ ಮುಂದಕ್ಕೆ ಬಂದ್ಮೇಲೆ ನಮ್ಮ ಮನೆಯವರು, ನೀನು ಹೇಳ್ಬಾರ್ದಾಗಿತ್ತು, ನಿಮ್ದು ಹೇಳ್ಬೇಕಾಗಿತ್ತು ಅಂದರು. ಯಾವಾಗ ಗೊತ್ತಾಗ್ತದೆ ನಡೆಯಪ್ಪ, ಇದು ಈ ದೇಶದ ಪರಿಸ್ಥಿತಿ, ಇದನ್ನ ಯಾಕೆ ಹೇಳ್ತೀವಿ, ಈ ಮನೆ ಇಲ್ಲ ಅಂದ್ರೆ ಇನ್ನೊಂದು ಮನೆ ಆಗ್ತದೆ ಅಂತ ಹೇಳಿದೆ. ಆದರೆ ನನಗೆ ಆಮೇಲೆ ಸಾಬ್ರು ಮನೆ ಕೊಟ್ಟರು, ಸಿಪುರ ಅಕ್ರಮ್ ಅಂತ ಹೇಳಿ. ಅವ್ರು ಯಾವ್ದೂ ಕೇಳಲಿಲ್ಲ, ಏನೂ ಮಾಡಲಿಲ್ಲ. ಇವತ್ತು ಈ ದೇಶದಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅನ್ನೋಂಥ ಲೆಕ್ಕಕ್ಕೆ ತಗೊಂಬಂದು ಇಕ್ತಾವ್ರೆ. ನನ್ನ ಪ್ರಶ್ನೆ ಯಾವಾಗ್ಲೂ ನನ್ ಕಾಡಂತದ್ದೇನು ಅಂತಂದ್ರೆ, ನಾ ಹಿಂದೂ ಅಂತ ಹೆಂಗ್ ಒಪ್ಕೊಳ್ಳಿ ಅಂತ ಪ್ರಶ್ನೆ. ಸಾಬ್ರು ಬಂದ್ರೆ ಮನೆ ಕರ್ಕಂತಾರೆ, ಸಾಬ್ರು ಮನೆ ಕೊಡ್ತಾರೆ, ಸಾಬ್ರು ಬಂದ್ರೆ ಮನೆ ಕರ್ಕಂತೀರಿ ನೀವು, ಹೌದಲ್ಲ? ಒಲಿಯರ್ನ ಕರ್ಕೊಳ್ಳಲ್ಲ, ಮಾದಿಗರನ್ನ ಕರ್ಕೊಳ್ಳಲ್ಲ, ಹೆಂಗೆ ನಾನು ಒಪ್ಕೊಳ್ಳೋಂಥದ್ದು ಅನ್ನೋಂಥದ್ದು ಪ್ರಶ್ನೆ ಇರೋಂಥದ್ದು. ಹಂಗಾಗಿ ಬಂಧುಗಳೇ, ಅಷ್ಟು ಈಸಿ ಇಲ್ಲ. ಈ ದೇಶದ ಅಸ್ಪೃಶ್ಯತೆ, ಜಾತಿ ವ್ಯವಸ್ಥೆ ಬಹಳ ಕ್ರೂರವಾದಂಥದ್ದು. ಸೊ ಹಂಗಾಗಿ ಬೇರೆ ಬೇರೆ ಕಾರಣಕ್ಕೋಸ್ಕರ ಇವೆಲ್ಲವನ್ನೂ ಕೂಡ ಇಡ್ತಾರೆ. ಇವತ್ತು ಇಡೀ ಜನಾಂಗನ ಹೊಡಿತಾ ಇದ್ದಾರೆ. ನಾವು ವಾಲ್ಮೀಕಿ ಸಂಘ ಕಟ್ಕೊಂತೀವಿ, ನಾವು ಸಿದ್ದರಾಮೇಶ್ವರನ ಸಂಘ ಕಟ್ಕೊಂತೀವಿ, ಹೌದಾ ಇಲ್ಲ? ನಾನು ಗೋಪಾಲಣ್ಣನ್ಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಒಕ್ಕಲಿಗರು ಕೆಂಪೇಗೌಡನ ಸಂಘ ಕಟ್ಕೊಂತೀವಿ. ಕೆಂಪೇಗೌಡನ ಸಂಘ ಕಟ್ಸಿರೋದು, ಸಿದ್ದರಾಮೇಶ್ವರನ ಸಂಘ ಕಟ್ಸಿರೋದು, ವಾಲ್ಮೀಕಿ ಸಂಘ ಕಟ್ಸಿರೋಂಥದ್ದು, ಕನಕದಾಸರ ಸಂಘ ಕಟ್ಸಿರೋಂಥದ್ದು, ಹೇಮಣ್ಣ ಅವ್ರ ಸಂಘ ಕಟ್ಸಿರೋಂಥದ್ದು, ಕೈವಾರ ನಾರಾಯಣ ತಾತನ ಸಂಘ ಕಟ್ಸಿರೋಂಥದ್ದು, ಎಲ್ಲ ಸಂಘಗಳ ಉದ್ದೇಶ ನಿಮ್ಮನ್ನ ಹಿಂಗೇ ಮಡಗಿ, ಹೌದಲ್ಲ? ಈ ದೇಶಕ್ಕೆ ಬೆವರು ರಕ್ತ ಏನು ಸುರಿಸಿರ್ಕಿರೋಂಥವ್ರು ಈ ದೇಶವನ್ನ ಆಳ್ಬೇಕು ಅನ್ನೋಂಥ ಹುನ್ನಾರ ಅಷ್ಟೇ ಇದ್ರೊಳಗಡೆ ಇರೋಂಥದ್ದು. ಇದನ್ನ ಅರ್ಥ ಮಾಡ್ಕೊಂಡ್ರಿ. ನಾವೇನ್ ನಾವ್ ಹಿಂದೆ ಎಲ್ಲ ಕೂಡ ಒಂದೇ ಇದ್ದಿದ್ದು, ಕನ್ನಡ ರಾಜ್ಯೋತ್ಸವ, ಅಂಬೇಡ್ಕರ್ ಜಯಂತಿ, ಹೌದಲ್ಲ? ಹೌದಾ ಇಲ್ಲ? ಇವತ್ತೇನ್ ಮಾಡ್ತೀರಿ? ವಾಲ್ಮೀಕಿ ಸಂಘ ಬರೀ ನಾಯಕರು ಮಾತ್ರ ಸೇರ್ತಾರೆ, ಕೆಂಪೇಗೌಡ ಸಂಘ ಒಕ್ಕಲಿಗರು ಮಾತ್ರ ಸೇರ್ತಾರೆ. ಬಟ್ ಕುವೆಂಪು ತಗೊಳ್ಳಲ್ಲ ಬಿಡು, ಅದು ಬೇರೆ ಪ್ರಶ್ನೆ. ಅದು ತಗೊಳ್ದಿದ್ದು ಒಂದ್ ರೀತಿ ಸಂತೋಷ. ಆ ಅಂಬೇಡ್ಕರ್ ಜಯಂತಿ ಅಂದ್ರೆ ಬರೀ ಒಳ್ಳೆ ಸೇರ್ತಾರೆ. ಅದು ಅಂಬೇಡ್ಕರ್ ಬೇರೆ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ. ಅದ್ರ ದೊಡ್ಡ ಭಟ್ರುಗಳು, ಸಣ್ಣ ಭಟ್ರುಗಳು, ಮಾದಿಗರು, ಇನ್ನೊಂದು ಏನೇನೋ ರಾಮಾಯಣಗಳು. ಆದ್ರೂ ಕೂಡ ನಾವು ಯಾರನ್ನು ಇನ್ನೊಬ್ರನ್ನ ಹಿಡ್ದನು ಕಾಗ್ದಿ ಕಲ್ದಿರವ್ರೆ ಅವ್ರು ಸೈಲೆಂಟ್ ಇರ್ಲಿ, ಅಂಬೇಡ್ಕರ್ ಅಂತೇಳಿ ಸೇರ್ತಾರೆ. ಇವೆಲ್ಲವೂ ಕೂಡ ನಾನು ಇವತ್ತು ನಮ್ಮ ಊರುಗಳಲ್ಲಿ ಕನಕ ಜಯಂತಿ ಅಂತ ಸೇರ್ತಾರೆ. ಬಟ್ ಅವ್ರು ಯಾರೂ ಕೂಡ ಅವರೆಲ್ಲರೂ ಕೂಡ ಸಮಾಜ ಸುಧಾರಕರು. ಅವ್ರು ಯಾರೂ ಕೂಡ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತವಾದಂಥವ್ರಲ್ಲ. ಬಟ್ ಇವರೆಲ್ಲರೂ ಕೂಡ ನಮ್ಮನ್ನ ಹೊಡಿತಾ ಇದ್ದಾರೆ. ಇವತ್ತು ನೀವು ಊರಲ್ಲೇ ನಾನು ಬಂದಾಗ ಕೇಳಿದೆ, ನಾಯಕರಿದ್ದೀರಿ, ಗೊಲ್ಲರಿದ್ದೀರಿ, ಆಮೇಲೆ ಎಸ್ ಸಿಗಳಿದ್ದಾರೆ ಅಂತೆಲ್ಲ ಕೂಡ ಹೇಳಿದ್ರು. ಇನ್ನೊಂದ್ ಎರಡ್ ಮೂರು ಜಾತಿ ಏನೋ ಇದೀವಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನಾನು ಹೇಳ್ತೇನೆ, ನಾವೆಲ್ಲರೂ ಕೂಡ ನನ್ವೆ ಇವತ್ತು ಆಹಾರ ನಿಟ್ಟಿನಲ್ಲಿ ಆಲೋಚನೆ ಮಾಡುವಂತ ನಮ್ಮ ಕ್ರಮಗಳನ್ನ ಬದಲಾಯಿಸ್ಕೋಬೇಕು. ನಾವು ಮನುಷ್ಯರುಗಳನ್ನ ಮನುಷ್ಯರ ರೀತಿ ನೋಡ್ಬೇಕು. ಬದಲಾವಣೆನೇ ಆಗಿಲ್ಲ ಅನ್ನೋದನ್ನ ಮಾತ್ರ ನಾನು ಹೇಳಲ್ಲ. ಬದಲಾವಣೆ ಆಗಿದೆ, ಬದಲಾವಣೆ ಆಗ್ತಾ ಇದೆ, ಆಗ್ತದೆ ಕೂಡ ಮುಂದೆ, ಆಗೋದೇ ಇಲ್ಲ ಅನ್ನೋಂಥದ್ದು ಏನಿಲ್ಲ. ಇವತ್ತದರ ಮೆಟ್ಲುಗಳು, ಚಳುವಳಿಗಳು, ಈ ರೀತಿಯಾದಂಥ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಮೆಟ್ಲುಗಳು ಖಂಡಿತವಾಗಿ ಕೂಡ ನಮ್ಮ ಬದಲಾವಣೆ ಪಡ್ಕೊಳ್ತದೆ. ನನಗೆ ಅರಿವು ಶಿವಣ್ಣ ಹೇಳ್ದಾಗ, ಅಣ್ಣ ಮಾತಾಡುವಾಗ ಹೇಳ್ತಿದ್ರು, ಅರಿವು ಶಿವಣ್ಣ ಫೇಸ್ಬುಕ್ ಅಲ್ಲಿ ಹಾಕಿದಾಗ ನನ್ಗೆ ಬಹಳ ನೋವಾಯ್ತು. ಆ ಊರು ನಂದು, ಊರ್ಕುಂಟೆ ಮಿಟ್ಟೂರಲ್ಲಿ ನಾವು ಹುಟ್ಟಿರೋಂಥದ್ದು ನಮಗೆ ನಾಚಿಕೆ ಆಗ್ತದೆ. ಖಂಡಿತವಾಗಿ ಅಲ್ಲಿರುವಷ್ಟು ಜಾತಿ ವ್ಯವಸ್ಥೆ ಎಲ್ಲೂ ಇಲ್ಲ. ನಾನು ಸಣ್ಣ ಮಗುವಿರೋ ನೀರು ಹಿಡಿಯಕ್ಕೆ ಹೋದ್ನಿ ನಾನು ಊರ್ಕುಂಟೆನಾಗ, ಅದಕ್ಕೆ ನಾನು ಊರ್ಕುಂಟೆನಲ್ಲಿ ಅಲ್ಲಿರುವಂಥ ಕೆಲವು ಹುಡುಗರುಗಳು ಮಾತಾಡಬೇಕು, ಈ ಕಾರ್ಯಕ್ರಮ ಒಂದು ಇಲ್ಲಿ ಮಾಡಬೇಕು ಅಂತ ಹೇಳಿ ಶಿವಣ್ಣನ ಕಾ ನೋಡ್ಬಿಟ್ಟು ಒಂದು ಇಬ್ಬರು ಮೂರು ಜನ ಹುಡುಗರಿಗೆ ಮಾತಾಡಿದ್ರೆ, ಹೂನಕ್ಕ ಮಾತಾಡ್ತೀವಿ ಮಾತಾಡ್ತೀವಿ ಅಂತಾನೆ ಹೇಳಿದ್ರು. ಆದ್ರೆ ನಾನು ಬೆಳೆದಂಥ ಯಾರಂಗಟ್ಟ ಇದೆಯಲ್ಲ ಸ್ವಲ್ಪ ಮುಂದುವರೆದಂಥ ಭಾಗ. ಯಾಕೆ ಅಂತಂದ್ರೆ ಅಲ್ಲಿ ಪಿ ವೆಂಕಟಗಿರಿಯಪ್ಪನವರು ಅವರೆಲ್ಲ ಕೂಡ ಹುಟ್ಟಿದವರು, ಜೋಡಿ ಇನಾಮತಿ ಬಗ್ಗೆ ಹೋರಾಟಗಳು ನಡೆದಂಥವ್ರು. ವಿಜಯಣ್ಣನ್ ಚೆನ್ನಾಗಿ ಗೊತ್ತೈತೆ, ವಿಜಯಣ್ಣ ತಂಗಿನ ಊರಿಗೆ ಕೊಟ್ಟಿದ್ದು ಆಯ್ತಲ್ಲ. ಆದ್ರೆ ಅಲ್ಲಿ ಅಷ್ಟು ಕ್ರೂರವಾದಂಥ ಜಾತಿ ವ್ಯವಸ್ಥೆ ಇರಲಿಲ್ಲ. ಬಹುಶಃ ಯಾರಂಗ ಊರ್ಕುಂಟೆನಲ್ಲಿ ನಾನೇನಾದ್ರೂ ಬೇರೆ ಜಾತಿ ಹುಡುಗನ ಮದುವೆ ಆದ್ರೆ ಬಹಳಷ್ಟು ವಿರೋಧಗಳಾಗ್ತಿತ್ತೇನೋ. ನಾನು ಯಾರಂಗಡದಲ್ಲಿ ಮದುವೆ ಆದಾಗ ಇಡೀ ಯಾರಂಗಡದಾಗಿರುವಂಥ ಎಲ್ಲ ಜಾತಿಯವರು ಬಂದಿದ್ರು. ನನ್ನ ಮದುವೆಗೆ ರಂಗಮಂದಿರಕ್ಕೆ ಎಲ್ಲ ಜಾತಿಯವರು ಬಂದಿದ್ರು. ಅಷ್ಟು ದೊಡ್ಡ ಮಟ್ಟದ ಬದಲಾವಣೆಗಳು. ಅಲ್ಲಿಂದ ಅಲ್ಲಿಗೆ ಹತ್ತು ಹದಿನೈದು ಕಿಲೋಮೀಟರ್. ಯಾಕೆ ಇವು ಹೇಳ್ತೀನಿ ಅಂತಂದ್ರೆ ಬಹಳ ಬೆಳೆದಿರ್ತೀವಿ. ನನಗೆ ಬಹಳ ಖುಷಿ ಆಗೋದು ಏನು ಅಂತಂದ್ರೆ, ನನ್ನ ತಾಯಿ ಅದೇ ಊರಿನಲ್ಲಿ ಇದ್ದಂಥವಳು, ಬಹಳ ವಿರೋಧ ಮಾಡ್ತಾ ಇದ್ಲು. ಆದ್ರೆ ನಮ್ಮ ಗಾಂಧಿನಗರದಾಗ ನನ್ನ ಮದುವೆ ಆಗಿರೋ ನನ್ನ ಗಂಡನ ಸಂಬಂಧಿಕರು ಊರ್ಕುಂಟೆ ಆಗಿರೋಂಥ ಒಲೆಟ್ಟಾಗ ಸಂಬಂಧ ಬೆಳೆದ್ಬಿಟ್ಟೈತೆ. ನೋಡಿದ್ ಹೆಂಗೈತೆ ಅಂತ. ಅವ್ರ ಮನೆಗೆ ಹೋದವರೆಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟವ್ರೆ. ನಮ್ಮ ಅಮ್ಮನ್ ಬಂದು, ಅಮ್ಮಯ್ಯ ಅದೇನು ಬಂಡಪ್ಪನವ್ರ ಮನೆಗೆ ಬಂದವರೆಲ್ಲ ನಿಮ್ಮ ಮನೆಗೆ ಬರ್ತಾವ್ರೆ ಅಂತ. ಏನು ಸಮಸ್ಯೆ ನಿಂಕ? ಮನುಷ್ಯರು ಬರ್ತಾವ್ರೆ, ನಾಯಿಗಳು ನರಿಗಳು ಬರುದೆ ನೋಡ. ಊರಿನ ಗೇಡಕ್ಕೆ ಹೋಗೋರು, ಇವಾಗೇನೋ ಟಾಯ್ಲೆಟ್ಗಳು ಬಾತ್ರೂಮ್ಗಳವೆ. ಊರಿನ ಗೇಡೆ ಎಲ್ಲ ಜಾತಿಯವರು ಹೋಗ್ಬಿಟ್ಟು ಬರ್ತಾ ಇದ್ರು. ಏನಕ್ಕಂತ ನಿಮ್ಗೆ ಅರ್ಥ ಆಗಿರ್ತದೆ, ಸೆಂಬಿಡ್ಕೊಂಡು ಇರ್ಲಿ. ನಾಯಿಗಳು ಹೋಗಿ ಅವ್ರನ್ನೇ ತಿನ್ಕೊಂಬರೋರು. ಆ ನಾಯಿನ ಮನೆಗೆ ಕರ್ಕಂತೀರಿ ನೀವು. ನೀವು ಊಟ ಮಾಡೋ ಮನುಷ್ಯನ ಕರ್ಕೊಂಡು, ನಾನು ಊಟ ಮಾಡೋ ಮನುಷ್ಯನ ಕರ್ಕೊಂಡಿದ್ನೆ, ನೀವು ಏಸ್ ಗೊತ್ತೀನಿ ನಾನು ನಾಯಿನ ಕರ್ಕೊಂಡಿದ್ದೀರಿ, ಅಷ್ಟೇ ವ್ಯತ್ಯಾಸ. ನಿಮ್ಗೆ ಇಷ್ಟ ಇದ್ರೆ ನಮ್ಮ ಮನೆಗೆ ಬರ್ರಿ, ಇಲ್ಲ ಹೋಗ್ರಿ ಅಂತ ಹೇಳಿದ್ರು ನಮ್ಮಮ್ಮನ. ನಮ್ಮಮ್ಮನ ಅದೇ ಅಮ್ಮನು ನಾನು ಪಿ ಯು ಸಿ ಓದೋವಾಗ ಗರ್ಭಕೋಶದ ಆಪರೇಷನ್ ಮಾಡಿಸಿದ್ರೆ ಬಿ ಸಿ ಎ ಮಾಸ್ಟರ್ ಆಗಿರೋಂಥ ಒಬ್ಬ ಹುಡುಗನ್ ಬಂದು ರಕ್ತ ಕೊಟ್ಟು ನಮ್ಮಮ್ಮನ ಇದೇ ಕೋಲಾರ ಗೌರ್ಮೆಂಟ್ ಹಾಸ್ಪಿಟ್ಲಾಗ. ನಮ್ಮಮ್ಮನ ಅಮ್ಮಯ್ಯ ರಕ್ತ ಕೊಡ್ತಾವ ನಾ ಯಾವ ಜಾತಿ ಅಂತ, ಮೋ ನೋವರೆ ಕಲ್ದಿರಮ್ಮ ಅಂತಂದು ರಕ್ತ ಕೊಟ್ಬಿಟ್ಟು ಹೊರಟ್ಬಿಟ್ರು. ಆಪರೇಷನ್ ಆಗೋಯ್ತು. ಆಮೇಲೆ ಒಂದು ಹದಿನೈದು ದಿನಕ್ಕೆ ಮನೆಗೆ ಬಂದು, ಮೋ ನಿನ್ ಜಾತಿ ಗೀತೆ ಅದೆಲ್ಲ ಮಾತಾಡೋದು ಬಿಟ್ಬಿಡು, ನಿನ್ಗೆ ಯಾರು ರಕ್ತ ಹಾಕಿದ್ ಯಾವ ರಕ್ತ ಗೊತ್ತೇ ನನ್ನೆ ಐದು ಮಾದಿಗಳು ಐದು ನಾನು ಅದಕ್ಕೆ ಇರ್ಬೇಕೆ ಮೈಯೆಲ್ಲ ಉರುಪ್ ಬಂದಿರುದು ಅಂತ. ಅಂತ ತಾಯಿ ಅಂತ ತಾಯಿ ನನ್ನ ಮದುವೆಯನ್ನ ಆ ರೀತಿ ಸ್ವೀಕರಿಸಿದ್ರು. ನನ್ನ ತಂದೆ, ನನ್ನ ತಾಯಿ, ನನ್ನ ತಾತ ಎಲ್ಲರೂ ಕೂಡ ಮದುವೆಗೆ ಬಂದ್ರು. ನಾನು ಇಂಥ ದಿನ ಮದುವೆ ಆಗ್ತೀನಿ, ನಿಮ್ ಪುರ್ಸತ್ತಿದ್ರೆ ಬರ್ರಿ ಅಂತಂದ್ರೆ. ಯಾಕೆ ನಾನು ಇವತ್ತು ಈ ಪದಗಳನ್ನ ಹೇಳ್ತಿದ್, ನಾವು ನಮ್ಮಗಳನ್ನೇ ಉದಾಹರಣೆಯನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಪ್ರಯತ್ನ ಈಸಿ ಅಲ್ಲ, ಕಷ್ಟ ಆಗ್ತದೆ. ನನ್ನ ತಾತ ಸ್ವತಂತ್ರ ಹೋರಾಟಗಾರರು, ಜೋಡಿ ಇನಾಮತಿ ಹೋರಾಟ ಮಾಡಿದವರು, ನನ್ನನ್ನು ತುಂಬಾ ಬೆಂಬಲಿಸಿದವರು. ನಾನು ಜೈಲ್ಗೆ ಹೋಗ್ಬಿಟ್ಟು ಬಂದೆ ಅಂತೇಳಿ ಲೆಕ್ಚರರ್ಸ್ ಹೋರಾಟ ಮಾಡಿ ಜೈಲ್ಗೆ ಹೋದೆ ಅಂತೇಳಿ ಮನೆಯಿಂದ ಹಾಸಿಗೆ ಹಾಕ್ಬಿಟ್ರು. ನಾನು ಬಟ್ಟೆ ಬರೆಯನ್ನೆಲ್ಲ ಹೆಚ್ಚು ಬಿಸಾಕಿದ್ರು ನಾನು ಪಿ ಯು ಸಿನಲ್ಲಿ. ಆಮೇಲೆ ಮನೆಗೆ ಒಬ್ಬ ಈಚೆಗೆ ಬಂದವಳು ನಾನು ಮತ್ತೆ ಮನೆಗೆ ಹೋಗ್ಲೇ ಇಲ್ಲ. ಅಂತ ಟೈಮಲ್ಲಿ ನಮ್ಮ ತಾತ ನಾನು ಬೆಂಬಲಿಸಿದವರು, ಸಪೋರ್ಟ್ ಮಾಡಿದವರು. ಅದೇ ತಾತ ನಾನು ಮದುವೆ ಆಗ್ತೀನಿ ಅಂತಂದ್ರೆ ನೀನು ಬೇಜಾರು ಮಾಡ್ಕೋಬೇಡ, ಏನ್ ನೀನೇನು ನಮ್ಮ ಮದುವೆ ಆದ್ರೆ ನಾನು ಸತ್ತೋಗ್ತೀನಿ ಅಂತ ನಮ್ಮ ತಾತನ. ನಾನು ಹೇಳ್ದೆ, ಇಷ್ಟು ದಿವಸದಿಂದ ಅಕ್ಟೋಬರ್ ಎರಡನೇ ತಾರೀಕು ನೀನು ಟೋಪಿ ತಂದು ಕೊಡ್ತಾ ಇದ್ದೆ, ಇಲ್ಲಿಂದ ಆಚೆಗೆ ನೀನು ಟೋಪಿ ತಂದು ಕೊಡಲ್ಲ. ನೀವು ಕೇಳ್ಕೊಳ್ರಿ, ನಮ್ಮ ಊರಿನಲ್ಲಿ ಊಟ ಗೊತ್ತು, ನಮ್ಮ ಊರಲ್ಲಿ ನಮ್ಮ ತಾತನ ಸ್ನೇಹಿತರಿಗೆ ಎಲ್ರಿಗೂ ಹೇಳ್ಕೊಂಡ್ರೆ. ನಮ್ಮ ತಾತನ ಒಂದೇ ಮಾತು ಹೇಳಿ, ನಮ್ಮ ನಾರಾಯಣ ಸ್ವಾಮಿ ನಮ್ಮ ಊರು ಪಕ್ಕದ ಹುಡುಗ ನವನೇ. ನಾನು ಹೇಳ್ದೆ, ಅಪ್ಪ ನೀನು ಸತ್ತೋದ್ರೆ ನಂಗೆ ಬೇಜಾರಿಲ್ಲ, ಆದ್ರೆ ಈ ಉದ್ದೇಶಕ್ಕೋಸ್ಕರ ಈ ಉದ್ದೇಶಗಳು ಇಟ್ಕೊಂಡು ನೀನು ಬದುಕಿದ್ರು ಕೂಡ ನನ್ನ ಲೆಕ್ಕದಾಗ ನೀನು ಸತ್ತಂಗೆ. ಆದ್ರೆ ಒಂದು ಮಾತ್ರ ಆಗ್ತದೆ ತಿಳ್ಕ, ನಿನ್ನ ರೀತಿ ಯೋಚನೆ ಮಾಡೋರು ನನ್ನನ್ನು ಬೈಕೊಂತಾರೆ, ನನ್ನ ರೀತಿ ಯೋಚನೆ ಮಾಡೋರು ನಿನ್ನ ಬೈಕೊಂತಾರೆ. ಈ ನಾನು ಎಸ್ ಸಿ ಹುಡುಗನ ಮದುವೆ ಆಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ನೀನು ಸಾಯ್ತೀನಿ ಅಂತಂದ್ರೆ ಅರ್ಥ ಆಯ್ತಲ್ಲ, ನೀನು ಬದುಕಿದ್ರು ನನ್ನ ಲೆಕ್ಕದಲ್ಲಿ ಸತ್ತಂಗೆ. ಇಷ್ಟೇ ನನ್ನ ನಿರ್ಧಾರ, ಬರ್ತೀನಿ ಅಂತೇಳಿ ಎದ್ದು ಬಂದ್ಬಿಟ್ಟೆ ನಾನು. ಕರೆಕ್ಟಾಗಿ ಆಮೇಲೆ ಒಂದೂವರೆ ತಿಂಗಳು ಎರಡು ತಿಂಗಳು ಮದುವೆ ಆಗಿದ್ದು. ಇನ್ನು ನಾಳೆ ನಾನು ಮದುವೆ ಐತೆ, ನಾನು ಬರ್ತೀನೋ ಇಲ್ಲ ಮನೆಗೆ ಗೊತ್ತಿಲ್ಲ, ಹೋರಾಟ ನಡೀತಾ ಇದೆ, ಟೊಮೆಟೊ ಬೆಂಬಲ ಬೆಲೆದು. ಒಂಬತ್ತು ಗಂಟೆಗೆ ರಂಗಮಂದಿರಕ್ಕೆ ಬಂದ್ಬಿಡಪ್ಪ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ ನಾನು. ಒಂಬತ್ತು ಗಂಟೆ ಕರೆಕ್ಟಾಗಿ ನಮ್ಮ ತಾತ ಬಂದಿದ್ರು ಬಂದಿದ್ರು ಅವರು. ನೀನು ಈ ಟೋಪಿ ಹಾಕೊಂಡಿದ್ಯಾ ಭದ್ರ, ಈ ಟೋಪಿನ ಮತ್ತೆ ನೀನು ಬಳಸಬಾರ್ದು ಇನ್ ಮುಂದೆ ಅಂತ ಹೇಳಿದ್ದೆ ನಮ್ಮ ತಾತನಿಗೆ. ಯಾಕೆ ಅವೆಲ್ಲ ಹೇಳ್ತೀವಿ ಅಂದ್ರೆ, ತಗೊಳ್ಳುವಾಗ ಮೌಲ್ಯಗಳಲ್ಲಿ ಸಂಘರ್ಷ ಇದೆ, ಆ ಸಂಘರ್ಷಗಳ ಮಧ್ಯೆ ನೋವಿದೆ. ಆದ್ರೆ ನಮ್ಮಿಂದ ಶುರುವಾಗಬೇಕು ಬದಲಾವಣೆ ಅನ್ನೋಂಥದ್ದು. ಬದಲಾವಣೆ ಮಾಡುವಂಥದ್ದು ಈಸಿ ಅಲ್ಲ. ಮೌಲ್ಯಗಳ ಸಂಘರ್ಷಗಳು ನಡೀತವೆ, ಸೆಂಟಿಮೆಂಟ್ಗಳು ನಡೀತವೆ, ಬಾಧೆ ಬರ್ತದೆ, ನೋವಾಗ್ತದೆ, ಎಲ್ಲವೂ ಹೇಳ್ತಾರೆ. ಆದ್ರೆ ನಾವು ಮಾಡುವಂತ ಕೆಲಸ ದೃಢವಾಗಿದ್ರೆ, ಅದು ಶಕ್ತಿಯುತವಾಗಿದ್ರೆ, ಅದು ಕರೆಕ್ಟ್ ಆಗಿದ್ರೆ ಇಂದಲ್ಲ ನಾಳೆ ಬದಲಾಗೇಬೇಕು ತನುಮನ. ಹಂಗಾಗಿ ಶಿವಣ್ಣವರ ಆಶಯಗಳು ಕೂಡ ನನ್ಗೆ ಈಡೇರ್ತದೆ. ನಾವು ಹೋರಾಟ ಮಾಡೋಣ, ಇದನ್ನ ಮುಂದುವರಿಸ್ಕೊಂಡು ಹೋಗೋಣ. ಇವತ್ತೇನು ಬಾಲು ಈ ತರದ ನಿರ್ಧಾರ ಮಾಡಿರುವಂತದ್ದಿದೆ, ತುಂಬಾ ಒಳ್ಳೆ ಬೆಳವಣಿಗೆ. ಆ ರೀತಿಯಾದಂಥ ಯುವಕರು ಎಲ್ಲರೂ ಕೂಡ ನಾನು ಆಲೋಚನೆ ಮಾಡಲಿ. ಈ ಪತ್ನಿಕ ಏం ಸಿನ್ನಕ್ಕ ಅಂದ್ರಿಂಡ್ಲಿಕ್ಕೆ ಪೈಸೆ ಚುಡಿ యా ಅಂತ చాలా వయసు వేరే అయింది. ఎప్పుడుంటామో పోతామో, మాలోళ్ళ ఇండ్లకు పో, కాపోళ్ళ ఇండ్లకు పో, వాళ్ళని తోడుకురా, వాళ్ళకి కిడ్నీలు కండ్లు అంతా ఉండేది, మనకి అవే ఉండేది. అంతే మనం మనుషులు.